ಓ ಡ್ಯಾಡಿ,
ಟೈಮ್ ಎಷ್ಟು? 4 ಗಂಟೆ 5 ನಿಮಿಷ. ಆಲ್ರೆಡಿ 5 minutes late. ಇನ್ನೂ ಮಲಗಿದ್ಯಾ? ಹೇಳೋ ಮೇಲೆ ಜಾಗಿಂಗ್ ಲೇಟ್ ಆಯ್ತು.
ಅದು ಇನ್ನು ಕೋಳಿನೇ ಕೂಗಿಲ್ವಲ್ಲಪ್ಪ?
ಕೂಗಿ ಸಾಕಾಗಿ ಮಲ್ಕೊಂಡೈತೆ. ಗೆಡ ಬೈಸೆ. ಏ ಎಷ್ಟೊತ್ತು
ಅಪ್ಪ ಮಾಡ್ತಾ ಇದ್ದೀನಿ ಡ್ಯಾಡಿ.
ಮಾಡಿ ಸಾಕು, ಮಿಕ್ಕಿದ್ದನ್ನ ಆಮೇಲೆ ಬಂದು ಮಾಡ್ಕೊಳ್ಳಿ ಮತ್ತೆ ಬಾರೋರ್ಗೆ.
ಇದು ಯಾರು ಬರೆದ?
ಏಯ್, ಇವತ್ತು ಯಾವ ವಾರ?
ಅದು ಬುಧವಾರ.
ಯಾವ ಬಟ್ಟೆ ಹಾಕೋಬೇಕು ಗೊತ್ತಾ?
ರೆಡ್ ಎಲ್ಲೋ ಬ್ರೌನು.
ಮತ್ತೆ ಏನು ಹುಡುಕ್ತಾ ಇದೀಯಾ? ಹಾಕೊಂಬ.
ಎಸ್,
ಏಯ್, ಎಷ್ಟೊತ್ತಿಗೋ ಬ್ರೇಕ್ಫಾಸ್ಟು?
ಕರೆಕ್ಟಾಗಿ 9 ಗಂಟೆಗೆ.
ಹಾ,
ಈಗ ನನ್ನ ವಾಚ್ನಲ್ಲಿ 9 ಗಂಟೆ ಡ್ಯಾಡಿ.
ನಿನ್ನ ವಾಚ್ನ ನಿನ್ನ ಅನುಕೂಲಕ್ಕೆ ತಕ್ಕಂತೆ ತಿರುಗಿಸ್ಕೊಂಡ್ಬಿಟ್ರೆ ಇನ್ನೂ 5 ನಿಮಿಷ ಇದೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಟೈಮಿಗೆ ಸರಿಯಾಗಿ ಮಾಡ್ಬೇಕು. Mind it. ಏಯ್, ಸ್ಟಾಪ್ it. ಯಾವ ಕಾಲದಲ್ಲಿ ಸೀನ್ಬಾರ್ದು. ಕರೆಕ್ಟ್ ಟೈಮ್ ತಿಂಡಿ ತಿನ್ನು.
ಡ್ಯಾಡಿ, ಇದೇನಿದು?
ನಿನಗೆ ಲೂಸ್ ಮೋಷನ್ ಇದೆ, ಇದನ್ನು ತಿನ್ನು, ಬಂದಾಗತ್ತೆ.
ಡ್ಯಾಡಿ, ಲೂಸ್ ಮೋಷನ್ಗೆ ಆಗಲ್ಕಾಯಿ ಯಾರಾದ್ರೂ ತಿಂತಾರಾ?
ಮಿಲಿಟರಿಲಿ ಇದ್ದಾಗ ಅದಕ್ಕೆ ಇದನ್ನೇ ತಿಂತಾ ಇದ್ದಿದ್ದು, ನೀನು ತಿನ್ನು.
ಡ್ಯಾಡಿ ಪ್ಲೀಸ್ ಬೇಡ.
ಏಯ್, ಡಿಸಿಪ್ಲಿನ್. ಒಳಗ್ ನುಂಗ, ಸ್ಮೈಲಿಂಗ್ ಇರ್ಬೇಕು. ಹಾ, <laughs> ತಗ.
ಇದೇನಪ್ಪ ಇದು?
ಹಾ, ಎಳ್ಳಿಕಾಯಿ ಜ್ಯೂಸು
ಈರುಳ್ಳಿಕಾಯಿ ಜ್ಯೂಸು ಇದ್ಯಾಕಪ್ಪ?
ಪಿತ್ತಕ್ಕೆ ಒಳ್ಳೇದು, ತಗೋ.
My foot.
ಏನಾದ್ರು ಕೊಡಗ್ತಾ ಇರೋದು?
ಏನಿಲ್ಲ, ಕೊಡಿ ಕೊಡಿ.
ರಾಜಸ್ಥಾನದಿಂದ DD ಬಂದಿದೆ ಅಂತ ಅವರಿಗೆ ಫೋನ್ ಮಾಡಿ ತಿಳಿಸು.
Good morning sir.
ಆಮೇಲೆ ಗೋವಾಯಿಂದ ಥಾಮ್ಸನ್ ಬಂದಿದ್ದಾನೆ, ಅಶೋಕ ಹೋಟೆಲ್ ಇದ್ದಾನೆ, ಕರೆಸಿ ಮಾತಾಡು.
ನಮಸ್ಕಾರ ಸರ್. Good morning sir. Good morning ಚಿಕ್ಕಪ್ಪ.
Oh, good morning my dear ಬಾ. ನೋಡೋ ಶ್ರೀಧರ, ಮನು ಮಗು ಇದ್ದ ಹಾಗೆ, ಅವನಿಗೇನು ಗೊತ್ತಾಗೋದಿಲ್ಲ. ಎಲ್ಲಿ ನೋಡ್ತಾ ಇದೀಯಾ? ಇಲ್ಲಿ ನೋಡೋ, ಡಿಸಿಪ್ಲಿನ್ ಐಸೆ ಇದೆ, ಅವನಿಗೇನು ಅರ್ಥ ಆಗಲ್ಲ. ಈಗ ಆಫೀಸ್ ಏನೇನು ಪ್ರೋಗ್ರಾಮ್ ಮತ್ತು ಡೀಟೇಲ್ ಎಕ್ಸ್ಪ್ಲೈನ್ ಮಾಡು, ಕ್ಲಾರಿಟಿ ಇರ್ಬೇಕು ಹೇಳುವಾಗ. ನಾನು ಬ್ಯಾಂಕ್ ಹೋಗಿ ಬಂದ್ಬಿಡ್ತೀನಿ. ನೋಡಯ್ಯ ಮನು, ಅವನೇನೇನು ಹೇಳ್ತಾನೆ ಕಿವಿ ಕೊಟ್ಟು ಕೇಳಿ ಮನಸ್ಸಿಟ್ಟು ಕೆಲಸ ಮಾಡ್ಬೇಕು.
ಡ್ಯಾಡಿ,
ಓಕೆ?
ಡ್ಯಾಡಿ, ಎಲ್ರೂ ಕಿವಿ ಕೊಟ್ಟೆ ಕೇಳಿಸ್ಕೊಳ್ಳೋದು.
ಗ್ಯಾಪ್ ಚೇಪ್ ತಲೆಹರಟೆ ಮಾಡಿದ್ರೆ ಸುಟ್ಟು ಹಾಕ್ಬಿಡ್ತೀನಿ, ನಿನಗೂ ಅಷ್ಟೇ. ಹಾ,
ಅಪ್ಪ, ಬ್ಯಾಂಕ್ ಈ ಕಡೆ.
ಏನ್ ನನಗೆ ಗೊತ್ತಿಲ್ವಾ? ನೀನ್ ಹೇಳ್ಬೇಕಾದನ್ನ ಹೇಳ್ಸ್ಕೋಬೇಕಾ ನಾನು? ಓ ಪ್ಲಸ್ ಫೆಲೋ ಇಡಿಯಟ್.
ಮರ್ಯಾದೆಲ್ಲ ಮರ್ತ್ಬಿಟ್ಟು ಜ್ಞಾಪಿಸಿದ್ರೆ ಜಂಬ ಬೇರೆ.
ಏ ಇವತ್ತಿನ ಪ್ರೋಗ್ರಾಮ್ ನೋಡ್ಕೊಳ.
ನೀನೇನೋ ನನಗೆ ಪ್ರೋಗ್ರಾಮ್ ಹೇಳೋದು, ನಾನು ಹೇಳ್ತೀನಿ ಕೇಳು.
ಅಲ್ಲಪ್ಪ ಚಿಕ್ಕಪ್ಪ ನಿನ್ಗೆಲ್ಲ ಟ್ರೈನಿಂಗ್ ಕೊಡಕ್ಕೆ ಹೇಳವ್ರೆ.
ಏ, ಟ್ರೈನಿಂಗ್ ಕೊಡಕ್ಕೆ ನೀ ಏನ್ ಫುಟ್ಬಾಲ್ ಕೋಚಾ ಅಲ್ಲ ಕ್ರಿಕೆಟ್ ಕೋಚಾ? ಇವತ್ತು ನಾನು ಪ್ರೋಗ್ರಾಮ್ ಹೇಳ್ತೀನಿ, ಅದನ್ನ ನೀನ್.